ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಲೈನಿಂಗ್ blouse ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಯಾವುದೇ ರೀತಿಯಾಗಿರ್ತಕ್ಕಂತಹ ಡಿಸೈನ್ ಇಲ್ಲ, ಏನಿಲ್ಲ. ಹಿಂದೆ ಒಂದು ಸ್ಟೋನ್ ಲೇಸ್, ಬ್ಯಾಕ್ ಸೈಡ್ ಕೊರಳಿಗೆ ಒಂದು ಸ್ಟೋನ್ ಲೇಸ್ ಹಚ್ಚಿ ಒಂದು ಸಿಂಪಲ್ಲಾಗಿ blouse ನ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಇವಾಗ ಫ್ರಂಟ್ ಸೈಡ್ ಎಲ್ಲನೂ ರೆಡಿ ಮಾಡೀನಿ. ಹಾಗೆ ಮುಂದುವರೆದಂಥ blouse ನ ಇವಾಗ stitching ಮಾಡ್ಲಕತ್ತಾನಿ. ನಾನು ಟೈಮ್ ಸಿಕ್ಕಾಗ blouse ನ ಫಿನಿಶಿಂಗ್ ಮಾಡ್ತೀನಿ ಅಂತ ಹೇಳಿದ್ದೀನಲ್ಲ. ಇವಾಗ ಆಲ್ರೆಡಿ ಮಧ್ಯಾಹ್ನ ಟೈಮ್ದೊಳಗೆ ಒಂದು ಸ್ಲೀವ್ ರೆಡಿ ಮಾಡೋದು ಮತ್ತು ಫ್ರಂಟ್ ಸೈಡ್ ಎಲ್ಲನೂ blouse ರೆಡಿ ಮಾಡಿ ಇಟ್ಟಿದ್ನಿ. ಸೊ ಇವಾಗ ಏನೋ ಪೂರ್ತಿ ಫಿನಿಶಿಂಗ್ blouse ಮಾಡ್ಬೇಕಂತೇಳಿ stitching ಮಾಡ್ಲಕತ್ತೀನಿ. ಹಾಗೆ ಹೊಸಬ್ರು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನೆಲ್ನ ನೋಡ್ಲತ್ತಿರಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಯಾವುದೇ ರೀತಿಯಾಗಿರ್ತಕ್ಕಂಥ ಡಿಸೈನ್ blouse ನ ನಾನು stitching ಮಾಡ್ತಿರಲಿಲ್ಲ. ನಾರ್ಮಲ್ blouse ಏನೈತಲ್ಲ, ಆಲ್ರೆಡಿ ನಾನು stitching ವಿಡಿಯೋನ ಹಾಕಿದ್ನಿ. ಹಾಗೆ ತುಂಬ ಜನ ಕಮೆಂಟ್ ಕೂಡ ಮಾಡಿದರು, ನೀವು ಯಾವ ರೀತಿಯಾಗಿ blouse ಮೆಜರ್ಮೆಂಟ್ ತೊಗೊಂಡ blouse ನ ಕಟಿಂಗ್ ಮಾಡ್ತೀರಿ ಅಂಥೇಳಿ. ಸೊ ನಾನು blouse ನ ರೆಡಿ blouse ನ ತೊಗೊಂಡು ಯಾವ ರೀತಿಯಾಗಿ ಬಾಡಿ ಮೆಜರ್ಮೆಂಟ್ ತೊಗೊಂಡೇನಿಲ್ಲ, ನಾನು blouse ಮೆಜರ್ಮೆಂಟ್ನ ತೊಗೊಂಡು ಯಾವ ರೀತಿಯಾಗಿ stitching ಮಾಡೋದಂತ ಕಟ್ಟಿಂಗು ಮತ್ತು ಅದೇ ಒಂದು blouse ನ stitching ಕೂಡ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಆಲ್ರೆಡಿ ಇವಾಗ ಹಲವಾರು ಒಂದು ವಿಡಿಯೋ ಒಳಗೆ ನಾನು ನಾರ್ಮಲ್ blouse ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಮತ್ತು stitching ಮಾಡೋದು ಅಂತ ತಿಳಿಸ್ಕೊಟ್ಟನಿ. ಇನ್ನೊಂದು ಸರ್ತಿ ನಂಗೆ ಸಬ್ಸ್ಕ್ರೈಬರ ಕಮೆಂಟ್ ಮಾಡಿದರು, ಸೊ ಅದಕ್ಕೋಸ್ಕರ ಹೇಳ್ಕೊಡ್ತೀನಿ. ಪ್ರತಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಸಪೋರ್ಟ್ ಮಾಡ್ಲಾಕತ್ತೀರಿ ಎಲ್ಲರಿಗೂ ಕೂಡ thank you so much ಅಂತ ಹೇಳ್ತಾ, ಇವತ್ತೇನಿಲ್ಲ, ಇವತ್ತು ಟೈಲರಿಂಗ್ ಬಗ್ಗೆನೇ ನಾನು ಹೇಳಾಕತ್ತೀನಿ. ಯಾಕಂತಂದ್ರೆ ಯಾವ ರೀತಿಯಾಗಿ ನಮ್ದು ಟೈಲರಿಂಗ್ ಒಳಗೆ ನಾನು ಈ ರೀತಿಯಾಗಿ blouse ಇದು ಮಾಡ್ಬೇಕಂದ್ರೆ ನಾನು ಎಲ್ಲಿ ಕಲಿತೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಇವಾಗ ನಾನು ಮೊದಲೇ ಹಳೆಯ ವಿಡಿಯೋ ಒಳಗೆ ಏನೈತಲ್ಲ, ನಾನು ನಿಮ್ಮ ಜೊತೆ ಆಲ್ರೆಡಿ ಶೇರ್ ಮಾಡ್ಕೊಂಡೇನಿ. ಯಾಕಂತಂದ್ರೆ ನಾನು ಟೈಲರಿಂಗ್ ಅಂತಂತ ಎಲ್ಲಿ ಹೊರಗಡೆ ನಾನು ಅಂತೂ ಕಲೀಲಾಕ ಹೋಗೇ ಇಲ್ಲ. ಹೀಗಾಗಿ ನಾನು ನನ್ನ ಚಿಕ್ಕ ಮಗಳು ಏನೈತಲ್ಲ, ಅವಳು 1 ವರ್ಷದವಳಿದ್ದಾಗ ನಾನು stitching ಜರ್ನಿನ ಸ್ಟಾರ್ಟ್ ಮಾಡೀನಿ. ಮೊದಲಿಗೆ ನನಗೆ ಯಾವುದೇ ರೀತಿಯಾಗಿ blouse ಆಗಿರ್ಬೋದು, ಯಾವುದೇ ರೀತಿಯಾಗಿ stitching ಏನೂ ಬರ್ತಿರಲಿಲ್ಲ. ಹೀಗಾಗಿ ನಾನು ಮೊದಲಿಗೆ ತಂದಿರೋದು ಫಿಕೋ ಫಾಲ್ ಮಷಿನ್ನ ತೊಗೊಂಡು ಬಂದು ನಾನು ಮೊದಲಿಗೆ ಫಿಕೋ ಮಾಡೋದು ಮತ್ತು ಫಾಲ್ಸ್ ಹಚ್ಚೋದು, ಈ ರೀತಿಯಾಗಿ ಏನಾದರೂ blouse ಆಲ್ಟ್ರೇಷನ್ ಮಾಡೋದಿದ್ರೆ ಮಾಡೋದು ಈ ಒಂದು ಮಷಿನ್ ಮೇಲೆ ಮಾಡ್ತಿದ್ದೆ. ನಾನು ಮೊದಲಿಗೆ stitching ಮಷಿನ್ನ ತೊಗೊಂಡು ಬಂದಿರಲಿಲ್ಲ. ಯಾಕಂತಂದ್ರೆ ಮಕ್ಕಳ ಜೊತೆಗೆ ನನಗೆ stitching ಮಾಡ್ಲಿಕ್ಕೆ ಆಗೋದಿಲ್ಲ ಮತ್ತು ನಾನು ಇಲ್ಲಿ ಇನ್ನೂ ಕಲ್ತಿರಲಿಲ್ಲ. ಹೀಗಾಗಿ ನನಗೆ ಕಲೀಲಕ್ಕೂ ಟೈಮಿಂಗ್ ಇಲ್ಲ ಮಕ್ಕಳ ಜೊತೆಗೆ ಅಂತ ಹೇಳಿ ಸ್ಯಾರಿ ಪೀಕೋ ಹಾಕೋದು ಮತ್ತು ಇಷ್ಟ ಫಾಲ್ ಹಚ್ಚೋದು, ಯಾವುದಾದ್ರೂ ಆಲ್ಟ್ರೇಷನ್ ಬಂದರೆ ಮಾಡ್ಬೋದು ಅಂತ ಹೇಳಿ ನಾನು ತೊಗೊಂಡು ಬಂದಿದ್ದೆ. ತೊಗೊಂಡು ಬಂದ ನಂತರ ನನಗೆ ಸಿಕ್ಕಾಪಟ್ಟೆ ಮತ್ತು ಪಿಕೋ ಹಾಕೋದು ಮತ್ತು ಫಾಲ್ಸ್ ಹಚ್ಚೋದು ತುಂಬಾ ಬರ್ತಿದ್ವು. ಅದ್ರ ಜೊತೆಗೆ ಏನಾದರೂ ಇವಾಗ ಶೋಕೇಸ್ ಏನಾದರೂ ಹೆಣೆಯೋದು ಇರುತ್ತಲ್ಲ, ಇದ್ರ ಜೊತೆಗೆ ನಾನು ಅದನ್ನ ಹೆಣೆದು ಕೂಡ ನಾನು ಕೊಡ್ತಿದ್ನಿ. ಪೀಕೋ ಹಾಕ್ಲಾಕ ಬಂದವ್ರು ಏನಂತಿದ್ರು, blouse ಕೂಡ ನೀವು ಹೊಲ್ದು ಕೊಟ್ರೆ ನಡಿತೈತಿ, ಪೀಕೋ ಒಂದು ಸೈಡ್ ಮತ್ತು stitching ಮಾಡ್ಲಾಕ ಇನ್ನೊಬ್ರ ಹತ್ರ ಹೋಗ್ಬೇಕಾಕತಿ ಅಂಥೇಳಿ ಅನ್ಲಾಕತ್ರು. ಆವಾಗ ನಾನು ವಿಚಾರ ಮಾಡಿ ಆಯಿತು, ನಾನು blouse ಮತ್ತು ಎಲ್ಲ ರೀತಿ stitching ನ ಕಲಿಬೇಕಂತ ಹೇಳಿ ಅಂದ್ಕೊಂಡಿದ್ನಿ. ಡೈರೆಕ್ಟಾಗಿ ಇವಾಗ ನಾವು blouse ಕಲ್ತ್ವಿ ಅಂತಂದ್ರೆ ತುಂಬಾ ಪ್ರಾಬ್ಲಮ್ ಆಗಿಬಿಡ್ತೈತಿ. ಯಾಕಂತಂದರೆ ಇವಾಗ ಯಾವುದೇ ಒಂದು ತೊಟ್ಟಿಲು ಶಾಸ್ತ್ರ ಬಂತು ಅಂತಂದರೆ ಶಿಲಾಯಿನ stitching ಮಾಡಿಕೊಡಿ ಅಂತ ಹೇಳಿ ಬರ್ತಾರೆ. ಅಂತ ಇಲ್ಲಾಂದರೆ ಚಿಕ್ಕ ಪುಟ್ಟ ಸಣ್ಣ ಮಕ್ಳು ಫಂಕ್ಷನ್ ಇತ್ತು ಅಂತಂದರೆ ಲೆಹಂಗಾ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿ ಬರ್ತಾರೆ. ಹೀಗಾಗಿ ನಾವು ಟೈಲರಿಂಗ್ ಮಾಡ್ತಾಯಿದ್ದೀವಿ ಅಂತಂದರೆ ಎಲ್ಲ ರೀತಿಯ ನಮ್ಮ ಬಟ್ಟೆಗಳನ್ನು stitching ಮಾಡ್ಲಿಕ್ಕೆ ಕಲಿಬೇಕು. ಆಮೇಲೆ ಡೈರೆಕ್ಟಾಗಿ ನಾವು ನಾರ್ಮಲ್ blouse ನ stitching ಮಾಡ್ತೀವಿ ಅಂತಂದ್ರೆ ಅದರೊಳಗೆ ಹಲವಾರು ಪ್ರಾಬ್ಲಮ್ಸ್ ಬರ್ಲಾಕತ್ತಾವು. ಶೋಲ್ಡ್ರ್ ಡ್ರಾಪ್ ಆಗ್ಲಾಕತ್ತೈತಿ ಮತ್ತು ಹಲವಾರು ಒಂದು ಪ್ರಾಬ್ಲಮ್ಮ ಬರ್ತಾವೆ. ಹೀಗಾಗಿ ನನಗೂ ಕೂಡ ಅದೇ ರೀತಿ ಆಗಿತ್ತು. ಯಾಕಂತಂದ್ರೆ ಮೊದಲಿಗೆ ನಾನು ಫಸ್ಟ್ ಸ್ಟಾರ್ಟಿಂಗ್ ಒಳಗೆ ಅಂತಂದ್ರೆ ಇವಾಗ 7 ವರ್ಷದ ಹಿಂದ್ಗಡೆ ಅಂತೂ ನಾನು ಯಾವುದೇ ರೀತಿಯಾಗಿ ವಿಡಿಯೋಸ್ನ ನೋಡಿ ನಾನು ಕಟಿಂಗ್ ಕೂಡ ಮಾಡ್ತಿರ್ಲಾಗಿನಿ. ಹೀಗಾಗಿ ಮೊದಲಿಗೆ ನಾನು ನನ್ನ ಮನೆ ಮೆಂಬರ್ಸು ನನ್ನ blouse ನ್ನು ಕಟಿಂಗ್ ಮಾಡೋದು, stitching ಮಾಡೋದು, ಒಂದು 5-6 blouse ಕೆಟ್ಟೋದ್ವು. ನಂತರ ಒಂದು ಏನೈತಲ್ಲ ಇಂಪ್ರೂವ್ ಆಗ್ತಾ ಬಂತು. ಹೀಗಾಗಿ ಮೊದಲಿಗೆ ನನಗೇನು ಇದು ಟೈಲರಿಂಗ್ ಬರೋದೇ ಇಲ್ಲ, ನನಗೆ stitching ಮಾಡ್ಲಿಕ್ಕೆ ಬರೋಂಗೇ ಇಲ್ಲ ಅಂತ ಹೇಳಿ ಅಂದ್ಕೊಂಡಿದ್ನಿ. ಬಟ್ ಟ್ರೈ ಅಗೇನ್, ಅವತ್ತಿಗೆ ಒಂದು ಎರಡು ಸರ್ತಿ ಮಾಡಿ ಬರಲಿಲ್ಲ ಅಂತಂದ್ರೆ ನಾವು ಪ್ರಯತ್ನ ಪಡಲೇಬೇಕು. ಹೀಗಾಗಿ ನಾನು blouse ನ ಒಂದು 5-6 blouse ನ stitching ಮಾಡಿದ್ನಿ. ಆ ನಂತರ ಏನೈತಲ್ಲ ನಾರ್ಮಲ್ blouse ತಕ್ಕ ಮಟ್ಟಿಗೆ ಸರಿಯಾಗಿ ಬರ್ಲಾಕ ಸ್ಟಾರ್ಟ್ ಆದವು. ಹೀಗಾಗಿ ಜಾಸ್ತಿ ಮನೆ ಮೆಂಬರ್ಸ್ನ ಇಲ್ಲಾಂದ್ರೆ ಒಂದು 10-15ರಿಂದ blouse ಮನೆ ಒಳಗೇನೆ stitching ಮಾಡಿದ್ನಿ. ನಂತರ ಏನೈತಲ್ಲ ಮುಂದೆ ಕ್ರಮೇಣವಾಗಿ ನಾನು ಏನು ಪಿಕೋ ಹಾಕ್ಸ್ಲಕ್ಕ ಏನು ಸಾಡಿ ತೊಗೊಂಡು ಬಂದಿರ್ತಾರಲ್ಲ, ಅದರೊಳಗೆ ಒಂದೊಂದಾಗಿ blouse ನ stitching ಮಾಡಿ ಕೊಡ್ಲಾಕ ಸ್ಟಾರ್ಟ್ ಮಾಡಿದ್ನಿ. ಇದು ಒಂದು ಪಿಕೋ ಮಷಿನ್ ಮೇಲೆನ ನಾನು stitching ಮಾಡಿಕೊಡ್ಲಕತ್ತೀನಿ. ಮುಂದೆ ಏನೈತಲ್ಲ ಇವಾಗ ಒಳ್ಳೆಯ ಒಂದು ಟಿಪ್ ಟಾಪ್ blouse ಇರ್ತಾವಲ್ಲ, ಸೊ ಅದ್ರೊಳಗೆ ಹೊಲಿಗೆ ಏನೈತಲ್ಲ stitching ಸರಿಯಾಗಿ ಬೀಳ್ತಿರಲಿಲ್ಲ. ಹೀಗಾಗಿ ಏನು ಕಸ್ಟಮರ್ಸು ಏನು ಜಾಸ್ತಿ ಆದ್ರಲ್ಲ, ನಾನು ಮೊದಲಿಗೆ ಪೀಕೋ ಮಷಿನ್ ಏನು ತಂದಿನಲ್ಲ, ಇದರಿಂದನೇ ನನಗೆ ಕಸ್ಟಮರ್ಸು ಇನ್ಕ್ರೀಸ್ ಆಗಿರೋದು. ನಂತರ ಹೊರಗಡೆ ಇರೋ ಬ್ಲೌಸಸ್ ಏನು ಬರ್ಲಾಕ ಸ್ಟಾರ್ಟ್ ಆದವು. ಹೀಗಾಗಿ ಹೊಸ ಮಷಿನ್ನ ನಾನು ತೊಗೊಂಡ ಬನ್ನಿ. ತೊಗೊಂಡು ಬಂದ ನಂತರ ನಾನು ಯಾವುದು ಡರ್ಬಿ ಒಂದು ಕಂಪ್ನಿ ಮಷಿನ್ನ ನಾನು ಆಲ್ರೆಡಿ ಒಂದು ವಿಡಿಯೋ ಒಳಗೆ ನಿಮ್ಗೆ ತೋರ್ಸೇನಿ. ಆ ಮಷಿನ್ನ ತೊಗೊಂಬಂದು ನಾನು stitching ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ನಿ. ಹಾಗೆ ಯಾವುದೇ ಕಟೋರಿ blouse ಆಗಿರ್ಬೋದು, ಡಿಸೈನ್ blouse ಆಗಿರ್ಬೋದು, ಯಾವುದೂ ಬರ್ತಿರಲಿಲ್ಲ. ಬಟ್ ನಾರ್ಮಲ್ blouse ಸಿಲಾಯಿ stitching ಮಾಡೋದು, ಆಮೇಲೆ ನನ್ನ ಮಗಳು ಸಣ್ಣಕ್ಕಿದ್ದಳಲ್ಲ ಅವಳಿಗೆ ಫ್ರಾಕ್ಸ್ stitching ಮಾಡೋದು, ಆವಾಗ ಕಸ್ಟಮರ್ಸ್ ಕಡಿಮೆ ಇದ್ರಲ್ಲ, ಹೀಗಾಗಿ ಈ ರೀತಿ ಎಲ್ಲನೂ ನಾನು ಟೈಮ್ ಅಡ್ಜಸ್ಟ್ ಮಾಡಿಕೊಂಡು stitching ನ ನಾನು ಕಲಿತಿದ್ದೆ. ಯಾಕಂತಂದ್ರೆ ತಪ್ಪೋಯ್ತು ಅಂತಂದ್ರೆ ನೆಕ್ಸ್ಟ್ ಮತ್ತೊಂದು blouse ಸ್ಟಿಚ್ ಮಾಡಿ ಈ ರೀತಿಯಾಗಿ ನಾನು ಕಲ್ತಿರೋದು. ಯಾಕಂತಂದ್ರೆ ಒಂದು ಹೇಳ್ಕೊಟ್ರು ಅಂತಂದ್ರೆ ಅದು ಸ್ವಲ್ಪ ಈಸಿ ಅನಿಸ್ತತಿ. ಈಗ ನಾವಾಗೇ ಕಲಿತು blouse ನ stitching ಮಾಡ್ತೀವಿ ಅಂತಂದ್ರೆ ತುಂಬಾ ಕಷ್ಟ ಆಗ್ತೈತಿ. ಯಾರೆಲ್ಲ ಟೈಲರಿಂಗ್ ಮಾಡ್ಲಾಕತ್ತಿರಲ್ಲ ಅವ್ರಿಗೆ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿರ್ತೈತಿ. ಹೀಗಾಗಿ ನಂತರ ಕ್ರಮೇಣವಾಗಿ ನಾನು ನಾರ್ಮಲ್ blouse ನ stitching ಮಾಡ್ತಾ ಹೋದ್ನಿ. ಆಮೇಲೆ ಪೈಪಿಂಗ್ ಕೂಡ ಮುಂದೆ ಹೋಗ್ತಾ ಹೋಗ್ತಾ ಚೆನ್ನಾಗಿ ನೀಟಾಗಿ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ನಂತರ ನಾರ್ಮಲ್ ಬ್ಲೌಸ್ಗಿಂತನೂ ನಮ್ಮ ಸೈಡ್ ಕಟೋರಿ blouse ನ ಜಾಸ್ತಿ ವಿಯರ್ ಮಾಡೋದ್ರಿಂದ ಸೊ ಅದನ್ನು ಕೂಡ stitching ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ನಿ. ಹೀಗಾಗಿ ನಮ್ಮ ಮನೆ ಹತ್ತಿರದವರು ಕೆಟ್ಟೋದ್ರೂ ಪರವಾಗಿಲ್ಲ, ನಮ್ಗೆ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಾಕತ್ರು. ನನ್ನ ರೆಗ್ಯುಲರ್ ಕಸ್ಟಮರ ಅಂತ. ಹೀಗಾಗಿ ಸೊ ಅವ್ರದ್ದೇ ಒಂದು ಹಳೆ ಕಟೋರಿ blouse ಏನೈತಲ್ಲ ಅದನ್ನ ಹೊಲಿಗೆನ ಬಿಚ್ಚಿ ಅದನ್ನ ನಾನು ಅದೇ ರೀತಿಯಾಗಿ ನಾನು blouse ಕಟ್ಟಿಂಗ್ ಮಾಡಿ ಸೊ stitching ಮಾಡಿದೆ. ಮೊದಲನೇ blouse ಏನೈತಲ್ಲ ಪರವಾಗಿಲ್ಲ, ಸ್ವಲ್ಪ ಕರೆಕ್ಟಾಗಿಯೇ ಬಂತು. ನೆಕ್ಸ್ಟ್ ನಾನು ಒಂದೆರಡು blouse ನ ಅವ್ರಿಗೂ stitching ಮಾಡಿಕೊಟ್ಟಿದ್ನಿ. ಮೊದಲಿಗೆ ಪೇಪರ್ ಕಟ್ ಮಾಡಿ ಸೊ ಅದೇ ಮೆಜರ್ಮೆಂಟ್ ತೊಗೊಂಡು ನಾನು blouse ನ ನಾನು stitching ಮಾಡಿಕೊಟ್ನಿ. ಮುಂದೆ ನೆಕ್ಸ್ಟು ಎರಡನೇ blouse, ಮೂರನೇ blouse ತುಂಬಾ ನೀಟಾಗಿ ಬರ್ಲಾಕೈತು. ಬಟ್ ಯಾರ ಬಾಡಿ ಮೆಜರ್ಮೆಂಟ್ ಪ್ರಕಾರ ಯಾವ ರೀತಿಯಾಗಿ ನಾನು ಕಟೋರಿ blouse ನ stitching ಮಾಡಬೇಕಂತ ಹೇಳಿ ಗೊತ್ತಾಗ್ತಿರ್ಲಿಲ್ಲ. ಹೀಗಾಗಿ ನಾನೇನೈತಲ್ಲ ಸ್ವಲ್ಪ ಒಂದು ಇಂಚ್ ಹೆಚ್ಚು ಕಡಿಮೆ ಈ ರೀತಿಯಾಗಿ ಇಟ್ಟು ಅಡ್ಜಸ್ಟ್ ಮಾಡಿ ನಾನು blouse stitching ಮಾಡಿ ಕೊಡ್ತಿದ್ನಿ. ಇವಾಗ ಏನೈತಲ್ಲ ಒಂದು 3 ವರ್ಷದಿಂದ ಏನೈತಲ್ಲ ಇವಾಗ ಪರ್ಫೆಕ್ಟಾಗಿ ನಾನು ಕಟೋರಿ blouse ನ ನಾನು stitching ಎಲ್ಲೆಲ್ಲಿ ತಪ್ಪು ಐತಲ್ಲ ಎಲ್ಲ ಇಂಪ್ರೂವ್ ಮಾಡ್ಕೊಂಡು ಇವಾಗ ಪರ್ಫೆಕ್ಟಾಗಿ ಕಟೋರಿ blouse ಆಗಿರ್ಬೋದು stitching ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ನಿ. ನಂತರ ಬರ್ತಾ ಬರ್ತಾ ಸಿಂಪಲ್ಲಾಗಿ ಒಂದು ಡೋರಿನ ಯೂಸ್ ಮಾಡಿ ಮಾಡ್ತಕ್ಕಂಥ ಡಿಸೈನ್ ಆಗಿರ್ಬೋದು, ಥ್ರೆಡ್ ವರ್ಕ್ ಡಿಸೈನ್ ಆಗಿರಬಹುದು, ಹೀಗೆ ಸಿಂಪಲ್ಲಾಗಿರ್ತಕ್ಕಂಥ ಒಂದು ಆ ಡಿಸೈನ್ನ ಹೊಲಿಯಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಯಾಕಂತಂದರೆ ಕಸ್ಟಮರ್ಸ್ ಒಳಗೆ ಆ ಮೊಬೈಲ್ ಒಳಗೆ ಈ ರೀತಿಯಾಗಿ ಈ ಡಿಸೈನ್ನ ನಮ್ಗೆ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಒಂದು ಸ್ವಲ್ಪ ಅಂದರೆ ಸ್ಟಾರ್ಟಿಂಗ್ ಅಂತಂದ್ರೆ ಒಂದು ಸ್ವಲ್ಪ ಟೈಮಿಂಗ್ ಜಾಸ್ತಿ ತೊಗೊತೈತಿ. ಹೀಗಾಗಿ ಬರ್ತಾ ಬರ್ತಾ ಏನೈತಲ್ಲ ಇವಾಗ ಏನೈತಲ್ಲ ಯಾವುದೇ ರೀತಿಯಾಗಿ ಮೆಜರ್ಮೆಂಟ್ ಇದೆ ಸುತ್ತಳತೆ ಇರ್ತಕ್ಕಂಥ blouse ಕೊಟ್ರು ಆರಾಮಾಗಿ ನಾನು 100% ಫಿನಿಶಿಂಗ್ ನೀಟಾಗಿ ಬರೋ ರೀತಿಯಾಗಿ stitching ಮಾಡ್ಲಾಕತ್ತೀನಿ. ಅಂತಂದ್ರೆ ಇವಾಗ ನಾವು ಯಾರಾದರೂ ಎಷ್ಟೋ ನಾವು ಟ್ರೈ ಮಾಡಿದ್ವಿ, ಬಟ್ ನಮ್ಗೆ ಟೈಲರಿಂಗ್ ಬರ್ತಾನೆ ಇಲ್ಲ ಅನ್ನೋರಿಗೆ ಇದು ನಾನು ಹೇಳ್ತಕ್ಕಂಥ ಒಂದು ಟಿಪ್ಸು. ಯಾಕಂತಂದರೆ ನೀವು ತುಂಬಾ ವರ್ಕ್ ಮಾಡಬೇಕು, ಹಾರ್ಡ್ ವರ್ಕ್ ಮಾಡಲೇಬೇಕು. ಇವಾಗ ನೋಡ್ತಾ ಇರ್ಬೋದು ಆರಿ ವರ್ಕ್ ಮಾಡಿರ್ತಕ್ಕಂಥ ನಿನ್ನೆ ಒಂದು ವಿಡಿಯೋ ಒಳಗೆ ನಾನು ಅಪ್ಲೋಡ್ ಮಾಡಿದ್ನಲ್ಲ. ಸೊ ಅದು ವರ್ಕ್ನ ಹೊರಗಡೆ ಅಂತಂದ್ರೂ ತುಂಬಾ ರೇಟ್ ಆಗ್ತಿತ್ತು. ಇವಾಗ ನಾನು ಒಂದು ಟೈಮ್ ಸೇವ್ ಒಂದು ಸ್ವಲ್ಪ ಅದಕ್ಕೆ ಅಂತ ಹೇಳಿ ಟೈಮ್ ಇಟ್ಟು ನಾನು ಆ blouse ನ ಇವಾಗ <coughs> ವರ್ಕ್ನ ಮಾಡಿಕೊಂಡೆ. ಬಟ್ ಅದೇ ಅಂದರೆ ಇಲ್ಲ ಅಂತಂದ್ರೆ ನಾನು ಹೊರಗಡೆ 2000 ಅಂತೂ ಅದೇ ನಮ್ಗೆ ಉಳಿತಾಯ ಅನ್ನೋದು ನನಗಾಯಿತು. ಯಾಕಂತಂದರೆ ನಾವು ಯಾವುದೇ ಒಂದು ಗ್ರ್ಯಾಂಡ್ ಸ್ಯಾರಿ ಇತ್ತು ಅಂತಂದ್ರೆ ಅದ್ರ ಮೇಲೆ ವರ್ಕ್ blouse ಬೇಕೇ ಅನಿಸುತ್ತೆ. ಯಾಕಂತಂದರೆ ಇವಾಗ ಎಲ್ಲರೂ ಕೂಡ ಟ್ರೆಂಡಿಂಗ್ನಲ್ಲಿರ್ತಕ್ಕಂಥ ಎಂಬ್ರಾಯ್ಡ್ರಿ ಆಗಿರ್ಬೋದು, ಆರಿ ವರ್ಕ್ ಆಗಿರಬಹುದು, ಈ ರೀತಿಯಾಗಿ ಡಿಸೈನ್ನ ಮಾಡ್ತಿರ್ತಾರೆ. ಹೀಗಾಗಿ ಅದಕ್ಕೋಸ್ಕರ ನಾನು ವರ್ಕ್ ಮಾಡಿ ಅದನ್ನ ವರ್ಕ್ ಮಾಡ್ತಕ್ಕಂಥ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ನಿ. ಇವಾಗ ನಿನ್ನೆ blouse ನ stitching ಮಾಡಿ, ಬಟ್ ಆ ವರ್ಕ್ blouse ನ stitching ಮಾಡ್ತಕ್ಕಂಥ ವಿಡಿಯೋನ ನನಗೆ ಹಾಕ್ಲಿಕ್ಕೆ ಆಗಲಿಲ್ಲ. ಯಾಕಂತಂದ್ರೆ ನನ್ನ ಮಗನಿಗೋಸ್ಕರ ಒಂಥರ ಟೈಮ್ ಯಾವಾಗಲಾದ್ರೂ ಒಂದು ಸ್ವಲ್ಪ ಸ್ವಲ್ಪ stitching ಮಾಡ್ತೀನಿ ಅಂಥೇಳಿ ನಿಮ್ಮ ಪ್ರತಿಯೊಂದು ವಿಡಿಯೋ ಒಳಗೆ ಹೇಳಿದ್ದೆ. ಹೀಗಾಗಿ ನನಗೆ ಆ ಒಂದು ವರ್ಕ್ blouse stitching ಮಾಡ್ತಕ್ಕಂಥ ವಿಡಿಯೋನ ಹಾಕ್ಲಿಕ್ಕೆ ಆಗಲಿಲ್ಲ. ಆದರೂ ಕೂಡ blouse ಏನೈತಲ್ಲ ತುಂಬಾ ನೀಟಾಗಿ ಫಿನಿಶಿಂಗ್ ಬಂತು. ಬಟ್ ಲಟ್ಕನ್ ಡಿಸೈನ್ ಮಾತ್ರ ನನಗೆ ಕಂಪ್ಲೀಟ್ ಮಾಡ್ಲಿಕ್ಕಾಗಲಿಲ್ಲ. ಹಾಗೆ ಸಿಂಪಲ್ ಲಟ್ಕನ್ನ ಮಾಡಿ ಏನು blouse ಸ್ಯಾರಿ ಬೀರುತ್ತಲ್ಲ ಅದೇ ಬಟ್ಟೆ ತೊಗೊಂಡು ನಾನು ಸಿಂಪಲ್ಲ ಲಟ್ಕನ್ನ ಮಾಡಿ, ಸೊ ಇವು ಗೋಲ್ಡನ್ ಕಲರ್ ಬೀಡ್ಸ್ ಯೂಸ್ ಮಾಡಿ ನಾನು ಲಟ್ಕನ್ನ ರೆಡಿ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದೆ. ಬಟ್ ಮತ್ತು ನೆಕ್ಸ್ಟ್ ಯಾವುದಾದ್ರೂ blouse stitching ಮಾಡಬೇಕಾಗಿತ್ತಂದ್ರೆ ಅದು ವರ್ಕ್ ಮಾಡಬೇಕಾದ್ರೆ ಆಗ ಮಾಡಿದ್ರೆ ಬಂದಿತ್ತು ಅಂಥೇಳಿ ಇದೇನೈತಲ್ಲ ಇದನ್ನು blouse ಫಿನಿಶಿಂಗ್ ಮತ್ತು ಫಿಟ್ಟಿಂಗ್ ಕೂಡ ಅಷ್ಟೇ ಕರೆಕ್ಟಾಗಿ ಬಂದೈತಿ, ವರ್ಕ್ ಕೂಡ ಅಷ್ಟೇ ನೀಟಾಗಿ ಬಂದೈತಿ. ಸೊ ಇನ್ನು ನೆಕ್ಸ್ಟ್ ಇನ್ನೊಂದಿಷ್ಟು ಬ್ಲೌಸಸ್ ಅದಾವ, ಆ ವರ್ಕ್ನ ನಾನು ನೋಡಬೇಕು. ಯಾವುದಾದ್ರೂ ಸಿಂಪಲ್ ವರ್ಕ್ನ ಯೂಸ್ ಮಾಡಿ ನಾನು ವರ್ಕ್ನ ಮಾಡ್ಬೇಕಂಥೇಳಿ ಅಂದ್ಕೊಂಡೇನಿ. ಸೊ ನೀವು ಯಾರೋ ನೀವು ಟೈಲರಿಂಗ್ ಮಾಡ್ತೀನಿ ಅಂತಂದ್ರೆ ನೀವು ಆರಾಮಾಗಿ ನೀವು ಸ್ಟಾರ್ಟ್ ಮಾಡ್ಬೋದು. ಯಾವುದೇ ರೀತಿಯಾಗಿ ಇನ್ವೆಸ್ಟ್ಮೆಂಟ್ ಕಡಿಮೆ ಆದರೆ ನಾವು ಪರ್ಫೆಕ್ಟಾಗಿ ನಾವು stitching ನ ಕಲ್ತ್ವಿ ಅಂತಂದ್ರೆ ಆರಾಮಾಗಿ ನಾವು ಮನೆ ಕೆಲಸನ ಮಾಡಿಕೊಂಡು ನಾವು ನಮಗೋಸ್ಕರ, ಮನೆ ಫ್ಯಾಮ್ಲಿಗೋಸ್ಕರ ನಾವು ಅರ್ನಿಂಗ್ ಮಾಡಿದ್ದೀವಿ ಅಂತಂದ್ರೆ ನಮಗೆ ತುಂಬಾ ಫ್ಯಾಮಿಲಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಅನ್ಬೋದು. ಯಾಕಂತಂದರೆ ಇವಾಗ ಹೆಣ್ಮಕ್ಳು ಮನೆಯಲ್ಲಿ ಇದ್ಕೊಂಡು ಮಧ್ಯಾಹ್ನ ಟೈಮ್ದೊಳಗೆಲ್ಲ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತನೂ ಈ ರೀತಿಯಾಗಿ ನಾವು ಯಾವುದಾದ್ರೂ ಮನೆಯಲ್ಲಿ ಸ್ವಯಂ ಉದ್ಯೋಗನ ಮಾಡೋದ್ರಿಂದ ತುಂಬಾ ಹೆಣ್ಮಕ್ಳಿಗಂತೂ ತುಂಬಾ ಹೆಲ್ಪ್ ಆಗ್ತಕ್ಕಂಥ ಒಂದು ಇದು ಕೆಲಸ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇವಾಗ ನನಗೆ ಅವಾಗ ಏನು ನಾನು ಸ್ಟಾರ್ಟಿಂಗಲ್ಲಿ ಪಟ್ಟಿರ್ತಕ್ಕಂಥ ಏನು ನಮ್ಗೆ ಕಷ್ಟ ಏನೈತಲ್ಲ ಅದು ಇವತ್ತು ನನ್ಗೆ ಫಲ ಕೊಡ್ಲಾಕತ್ತೈತಿ ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತು ಇವಾಗ stitching ಮಾಡ್ಲಾಕತ್ತಾನೆ, ಇದು ಜಸ್ಟ್ ಒಂದು ನಾರ್ಮಲ್ blouse, ಬಟ್ ಹಿಂದೆ ಸ್ಟೋನ್ ಲೇಸ್ನ ಯೂಸ್ ಮಾಡಿ ಇದ್ರ ರೇಟು 160. ನಮ್ಮದು ಎಲ್ಲ ನಾವು ರೇಟ್ ತೆಗೆದು ಅಂತಾರೆ. ಇಲ್ಲ ಅಂತಂದರೆ ನಾವು ಒಂದು ಗಂಟೆ ಒಳಗೆ 120 ರೂಪಾಯಿ ಅಂತಂದರೆ ನಮ್ಗೆ ಅರ್ನಿಂಗ್ ಆಯಿತು. ಸೊ ಹೀಗಾಗಿ ನಾವು ಯಾವುದೇ ಇವಾಗ ಟೈಲರಿಂಗ್ನ ನಾನು ಕಷ್ಟಪಟ್ಟು ಕಲ್ತಿರೋದ್ರಿಂದ ನನಗೆ ಬರ್ತಕ್ಕಂಥ ಇದು ದುಡ್ಡು, ಬಟ್ ಎಲ್ಲ ಈಗ ಬರ್ತಕ್ಕಂಥ ದುಡ್ಡನ್ನು ನೋಡ್ತಾರೆ ಹೊರತಾಗಿ ನಾವು ಸ್ಟಾರ್ಟಿಂಗಲ್ಲಿ ಪಟ್ಟಿರ್ತಕ್ಕಂಥ ಕಷ್ಟ ಯಾರೂ ನೋಡೋಂಗಿಲ್ಲ. ಯಾಕಂತಂದ್ರೆ ನಾನಿವಾಗ ಟೈಲರಿಂಗ್ ಕಲಿಬೇಕು ಅಂತಂದ್ರೆ ಸ್ಟಾರ್ಟಿಂಗ್ ಒಳಗೆ ಎಷ್ಟು ಕಷ್ಟ ಆಗೈತಲ್ಲ, ಸೊ ಈಗ ಏನೈತಲ್ಲ ಅಷ್ಟೇ ಒಂದು ಪ್ರತಿ blouse ಏನೈತಲ್ಲ ಅಷ್ಟೇ ನೀಟಾಗಿ ಕೂಡ ಬರ್ತಾವೆ. ಇವಾಗ ಫೈನಲಾಗಿ ನಾನು blouse stitching ಆದ ನಂತರ ನಿಮ್ಗೆ ತೋರಿಸ್ತೀನಿ. ತುಂಬಾ ನೀಟಾಗಿ ಬಂದೈತಿ. ಹೀಗಾಗಿ ಒಂದು ಸರ್ತಿ ಕಸ್ಟಮರ್ಸ್ blouse ತುಂಬ ನೀಟಾಗಿ ಫಿಟ್ಟಿಂಗ್ ಕರೆಕ್ಟಾಗಿ ಕೂತ್ಕೊಂತು ಅಂತಂದರೆ ಎಷ್ಟೇ ದೂರದಲ್ಲಿದ್ದರೂ ಕೂಡ ಬಂದು ನಮ್ಮ ಹತ್ರ ಬ್ಲೌಸ್ನ stitching ಮಾಡಿಸ್ಕೊಂಡು ಹೋಗೇ ಹೋಗ್ತಾರೆ. ಇವಾಗ ಏನು stitching ಮಾಡ್ಲಾಕತ್ತಾನೆ ಈ blouse ಏನೈತಲ್ಲ, ನಮ್ಮ ಮನೆಯಿಂದ ಅದು 2 ಕಿಲೋಮೀಟ್ರ್ ದೂರದಲ್ಲಿ ಇರ್ತಕ್ಕಂಥವ್ರು ಬಂದು ಇಲ್ಲಿ ಬಂದು ಬ್ಲೌಸ್ನ, ಯಾಕೆಂತಂದ್ರೆ ಬೇರೆಯವ್ರ ಹತ್ರ stitching ಮಾಡಿಸಿದ್ರೆ ನಮ್ಗೆ blouse ಅಷ್ಟೊಂದು ನಮ್ಗೆ ನೀಟಾಗಿ ನಮ್ಗೆ ಕಂಫರ್ಟಬಲ್ ಅನ್ಸಂಗೇ ಇಲ್ಲ. ಸೊ ನೀವೇ ಸ್ಟಿಚ್ ಮಾಡಿಕೊಡ್ಬೇಕು ಅಂಥೇಳಿ ಇವತ್ತು ಸಂಜೆ ತಂದು ಕೊಟ್ಟರು. ಮುಂಜಾನೆ ಅವರು ಊರಿಗೆ ಹೋಗೋರಿದ್ರು. ಹೀಗಾಗಿ ನಾನು ಸೊ ನೈಟ್ ಕೂತ್ಕೊಂಡು ಇವಾಗ ನಾನು ಬ್ಲೌಸ್ನ ನಾನು ಸ್ಟಿಚಿಂಗ ಮಾಡ್ಲಾಕತ್ತೇನೆ. ನಾನು ಅರ್ಜೆಂಟ್ ಒಳಗಿದ್ದರೂ ಕೂಡ ಯಾವುದೇ ರೀತಿಯಾಗಿ ನಾನು ಹೊಲಿಲಕ್ಕ ಆಗೋದಿಲ್ಲ ಅಂಥೇಳಿ ನಾನು ಹೇಳಂಗಿಲ್ಲ. ನಾನು ಸ್ವಲ್ಪ ಟೈಮ್ ಸೇವ್ ಮಾಡಿಕೊಂಡು stitching ಮಾಡಿ ಕೊಡ್ತೀನಿ. ಇವಾಗ ಸ್ಟೋನ್ ಏನೈತಲ್ಲ, ನಾನು ಮೊದಲಿಗೆ ನಾನು ಟೈಲರಿಂಗ್ ಐಟಮ್ಸ್ನ ನಾನು ಜಾಸ್ತಿನ ತೊಗೊಂಡು ಬಂದಿರ್ತೀನಿ. ನಾನು ಈ ರೀತಿಯಾಗಿ ಬಂಡಲ್ನ ಪ್ರತಿಯೊಂದು ಲೇಸ್ ಆಗಿರ್ಬೋದು, ಮತ್ತು ಲೈನಿಂಗ್ ಆಗಿರ್ಬೋದು, ಆಲ್ರೆಡಿ ವಿಡಿಯೋ ಒಳಗೆ ನಿಮ್ಗೆ ತೋರ್ಸೀನಿ, ಥ್ರೆಡ್ ಆಗಿರ್ಬೋದು, ಎಲ್ಲನೂ ಕೂಡ ನಾನು ಜಾಸ್ತಿ ಒಮ್ಮೆ ಹೋಲ್ಸೇಲ್ ದರದೊಳಗೂ ನಮ್ಗೆ ಸಿಗ್ತೈತಿ, ಒಂದು ಸ್ವಲ್ಪ ಇದ್ರೊಳಗೂ ನಮ್ಗೆ ಅರ್ನಿಂಗ್ ಅಂತ ಆಗ್ತೈತಿ, ಒಂದು ಸ್ವಲ್ಪ ನಮಗೂ ಸೇವ್ ಆಗ್ತೈತಿ. ಇವಾಗ ಸೆಪ್ರೇಟಾಗಿ ನಾವು ತೊಗೋತೀವಿ ಅಂತಂದ್ರೆ ನಮ್ಗೆ ರೇಟ್ ಜಾಸ್ತಿನೇ ಇರ್ತೈತಿ. ಹೀಗಾಗಿ ಜಾಸ್ತಿ ತೊಗೊಂಡು ಬಂದ್ವಿ ಅಂತಂದ್ರೆ ಇವಾಗ ಟೈಲರಿಂಗ್ ಅಂತಂದ್ರೆ ಈ ರೀತಿಯಾಗಿ ಸ್ಟೋನ್ ಲೇಸ್ನ ಎಲ್ಲರೂ ಕೂಡ ಯೂಸ್ ಮಾಡ್ತಿರ್ತಾರೆ ಬ್ಲೌಸಿಗೆ ಆಲ್ರೆಡಿ ಎಲ್ಲರೂ. ಇವಾಗ ಅರ್ಧ ಆಗೈತಿ. ಇವಾಗ ನಾನು ಇದೇ ಸ್ಟೋನ್ ಲೇಸ್ ತೊಗೊಂಡು ಬಂದಿದ್ನಲ್ಲ, ಇದು ಇವಾಗ ಆಲ್ರೆಡಿ ಎಲ್ಲ ಅರ್ಧ ಕಂಪ್ಲೀಟ್ ಆಗೈತಿ, ಇನ್ನು ಅರ್ಧ ಇಷ್ಟ ಉಳ್ದೈತಿ. ಇವಾಗ ಸ್ಟೋನ್ ಲೇಸ್ನ ನಾನು ಅಟ್ಯಾಚ್ ಮಾಡ್ತೀನಿ. ಈ ಒಂದು ಲೇಸ್ನ ಅಟ್ಯಾಚ್ ಮಾಡಬೇಕಾಯ್ತು ಅಂತಂದರೆ ನಾವು ಸೂಜಿ ಏನೈತಲ್ಲ ಕಟ್ ಆಗೋ ಚಾನ್ಸ್ ಇರ್ತೈತಿ. ಹೀಗಾಗಿ ನೋಡಿಕೊಂಡು ನಾವು ಸ್ಟೋನ್ ಲೇಸ್ನ ಅಟ್ಯಾಚ ಮಾಡಬೇಕಾಗಿರ್ತೈತಿ. ಹೀಗಾಗಿ ಪ್ರತಿಯೊಂದನ್ನು ಕೂಡ ಟೈಲರಿಂಗ್ ಒಳಗೆ ಇವಾಗ ಸೈಡ್ ಬಿಸ್ನೆಸ್ನ ಯಾವ ರೀತಿಯಾಗಿ ಮಾಡೋದಂತ ಹೇಳಿ ಕೂಡ ಆಲ್ರೆಡಿ ವಿಡಿಯೋ ಒಳಗೆ ಹೇಳೀನಿ. ಯಾಕಂತಂದ್ರೆ ಟೈಲರಿಂಗ್ ಆಗಿರೋದ್ರಿಂದ ಇವಾಗ ಸ್ಟೇಷ್ನರಿ ಐಟಮ್ಸ್ ಆಗಿರಬಹುದು, ಮತ್ತು blouse ಲೈನಿಂಗ್ಸ್ ಆಗಿರಬಹುದು, ಲಟ್ಕನ್ಸ್ ಆಗಿರಬಹುದು, ಥ್ರೆಡ್ ಈ ರೀತಿಯಾಗಿ ತುಂಬಾ ನಾವು ತಂದಿಟ್ವಿ ಅಂತಂದ್ರೆ ತುಂಬಾ ಸೇಲ್ ಆಗೇ ಆಗ್ತಾವೆ. ಹೀಗಾಗಿ ಟೈಲರಿಂಗ್ ಒಳಗೆ ಅಂತಂದ್ರೆ ನಷ್ಟ ಅನ್ನೋದು ಇಲ್ಲ. ಬಟ್ ನಾವು ಕರೆಕ್ಟಾಗಿ ಪರ್ಫೆಕ್ಟಾಗಿ blouse ನೀಟಾಗಿ ಬರೋದನ್ನು ನಾವು ಮೊದಲಿಗೆ ನೋಡ್ಕೋಬೇಕು. ನಾನು ಪ್ರತಿಯೊಂದು ವಿಡಿಯೋ ಒಳಗೆ ಹೇಳಿದಾಗೆ ನಾನು blouse ನೀಟ್ ಬರಬೇಕು ಅಂತಂದರೆ ನೀವು 100% ನೀವು blouse ಕಟ್ಟಿಂಗು ಮತ್ತು ಮೆಜರ್ಮೆಂಟ್ ಯಾವ ರೀತಿಯಾಗಿ ತೊಗೋಬೇಕು ಮತ್ತು ಯಾವುದೇ blouse ಆಗಿರ್ಬೋದು, ಯಾವುದೇ ರೀತಿಯಾಗಿ ಡ್ರೆಸ್ ಆಗಿರ್ಬೋದು, ಮೊದಲಿಗೆ cutting is very very important. ನಾವು ಕಟ್ಟಿಂಗ್ ಒಳಗೆ ತಪ್ಪೋದ್ವಿ ಅಂತಂದ್ರೆ blouse ಕೆಟ್ಟೋಗೇ ಹೋಗುತ್ತೆ. ಹೀಗಾಗಿ ನಾವು ಚೆನ್ನಾಗಿ ಕಟ್ಟಿಂಗ್ ಕಲ್ತ್ಕೊಂಡ್ವಿ ಅಂತಂದ್ರೆ blouse ಆಗಿರಬಹುದು, ಫ್ರಾಕ್ಸ್ ಆಗಿರಬಹುದು, ಯೂನಿಫಾರ್ಮ್ಸ್ ಆಗಿರಬಹುದು, ಎಲ್ಲನೂ ನಾವು ಕಟ್ಟಿಂಗ್ ನೀಟಾಗಿ ಬಂತು ಅಂತಂದ್ರೆ ನಾವು stitching ಒಳಗೆ ಆರಾಮಾಗಿ ನಾವು ಇಂಪ್ರೂವ್ಮೆಂಟ ಮಾಡ್ಕೋಬಹುದು.
ಈ ಒಂದು ನಾನು ಇವತ್ತು ಹೇಳಿರ್ತಕ್ಕಂಥ ಕೆಲವೊಂದಿಷ್ಟು ಟಿಪ್ಸ್ನ ನೀವು ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡೇನಿ. ಇವತ್ತು ನಾನು ಸ್ಟಾರ್ಟಿಂಗಲ್ಲಿ ಯಾವ ರೀತಿಯಾಗಿ ಟೈಲರಿಂಗ್ನ ನಾನು ಸ್ಟಾರ್ಟ್ ಮಾಡಿದೆ ಅಂತ ಹೇಳಾಕತ್ತೀನಿ. ಇವಾಗ ಏನೈತಲ್ಲ, ನಾನು ಹೊರಗಡೆಯಿಂದ blouse ಏನೈತಲ್ಲ, ಇವಾಗ 5 ವರ್ಷ ಆಯಿತು ಅಂತ ನಾನು ಹೊರಗಡೆ blouse ಜಾಸ್ತಿನ ನಾನು ತೊಗೊಂಡು stitching ಮಾಡ್ಲಾಕತ್ತೀನಿ. ತುಂಬ ಜನನೇ ಕೊಟ್ಟು ಇವಾಗ ನಾನು ಒಂದಿನವೂ ಇವತ್ತು ಯಾವುದು blouse ಇಲ್ಲ ಅಂತ ಏನಿಲ್ಲ, ಒಂದು ದಿನ ಇಲ್ಲ ಅಂತ ಒಂದೆರಡು blouse ನ ನಾನು stitching ಮಾಡೇ ಮಾಡ್ತೀನಿ. ಹೀಗಾಗಿ ಮನೆ ಕೆಲಸ ನಾನು ಮೊದಲಿಗೆ ಲಾಗ್ ವಿಡಿಯೋ ಕೂಡ ಹಾಕಿದ್ದೀನಿ, ನಾವು ಹೊಲದ ಕೆಲಸದ ಜೊತೆಗೆ ಯಾವ ರೀತಿಯಾಗಿ blouse stitching ಮಾಡ್ತೀನಿ ಅಂತ. ಕೆಲವೊಂದಿಷ್ಟು ಜನ ನನಗೆ ಹೇಳ್ತಿರ್ತಾರೆ, ಮನೆ ಕೆಲಸದ ಜೊತೆಗೆ stitching ಮಾಡ್ಲಿಕ್ಕೆ ನಮ್ಗೆ ಟೈಮೇ ಸಿಗಂಗಿಲ್ಲ ಅಂಥೇಳಿ. ನಾವು ಮಧ್ಯಾಹ್ನ ಟೈಮ್ದೊಳಗೆ ಒಂದು ಸ್ವಲ್ಪ 1 ಗಂಟೆ ನಾವು ಅರ್ಧ ಗಂಟೆ ಫ್ರೀ ಇದ್ದಾಗ ನಾವು ಒಂದು ಅಥವಾ 2 ದಿನಕ್ಕೆ ಒಂದು blouse ನಾದರೂ ನಾವು stitching ಮಾಡ್ಬೋದು. ಹೀಗಾಗಿ ಇವಾಗ ನೋಡ್ತಾ ಇರ್ಬೋದು, ವರ್ಕ್ blouse ಕೂಡ ನಾನೇ ಮಾಡ್ಕೊಂಡಿದ್ನಲ್ಲ ನನ್ನ blouse ನ. ಇವಾಗ ಹೊರಗಡೆ 2000 ಕೊಟ್ಟು ವರ್ಕ್ ಮಾಡಿಸೋದ್ಕಿಂತ ಅದೇ ಉಳಿತಾಯ ನಮ್ಗೆ ಆಯ್ತಲ್ಲ. ಹೀಗಾಗಿ ಈ ರೀತಿಯಾಗಿ ನಾವು ಸಣ್ಣ ಪುಟ್ಟ ನಾವು ಉಳಿತಾಯನ ಮಾಡ್ಕೊಂಡು ನಮ್ಮ ಫ್ಯಾಮಿಲಿ ಕೂಡ ಹೆಲ್ಪ್ ಆಗುತ್ತೆ. ಹೀಗಾಗಿ ನಮಗೂ ಕೂಡ ಅಂತಂದರೆ ಸ್ವಯಂ ಉದ್ಯೋಗ ಅಂತ ಆಗತ್ತೆ. ಇವಾಗ ನೀನು ನಿನ್ನೆ ಹೇಳಿರ್ತಕ್ಕಂಥ ಆ ಬ್ಲೌಸಿಂದನೇ ನನಗೆ ಇವಾಗ 2 ಆರಿ ವರ್ಕ್ ಆರ್ಡರ್ ಬಂದಿದ್ದಾವೆ. ಹೀಗಾಗಿ ಇವಾಗ ಏನು ಬೇಡ, ನಾನು ಇನ್ನೊಂದು ನನ್ನ blouse ನ ವರ್ಕ್ ಮಾಡ್ತೀನಿ, ಸಿಂಪಲ್ ವರ್ಕ್ ಮಾಡ್ತೀನಿ. ಅದಾದ ನಂತರ ನೀವು ನನಗೆ blouse ವರ್ಕ್ ಮಾಡ್ಲಾಕ ಕೊಡೋರಿ ಅಂತ ಇವಾಗ ಹೇಳಿದ್ದೀನಿ. ನಾನು ನಿನ್ನೆ ವಿಡಿಯೋ ಏನು ಹಾಕಿದ್ನಲ್ಲ, ಆ ವಿಡಿಯೋನ ನೋಡಿಬಿಟ್ಟು ಸೊ ನಮಗೆ ಇದೇ ರೀತಿಯಾಗಿ ವರ್ಕ್ ಮಾಡಿಕೊಡಿ ಅಂತ ಹೇಳಾಕತ್ತಿದ್ರು. ಹೀಗಾಗಿ ಇಲ್ಲ, ಇನ್ನೊಂದು ಸ್ವಲ್ಪ ದಿನ ಹೋಗಲಿ, ವರ್ಕ್ ಮಾಡಿಕೊಡಿ ಅಂತೀನಿ ಅಂತ ಹೇಳಿದೆ. ಸೊ ಹಿಂಗೆ ನೋಡಿರಿ ನಂದು ಟೈಲರಿಂಗ ಜರ್ನಿ ಸ್ಟಾರ್ಟ್ ಆಯಿತು. ಇಷ್ಟ ಆಯಿತು ಅಂತಂದರೆ ಪ್ಲೀಸ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಪೂರ್ತಿ ವಿಡಿಯೋನ ನೋಡಿ. ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಹಾಗೆ ಟೈಲರಿಂಗಲ್ಲಿ ಯಾರಿಗೆಲ್ಲ ಇಷ್ಟ ಆಯ್ತಲ್ಲ ಅವ್ರಿಗೆ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಮತ್ತು ಮುಂದಿನ ಒಳ್ಳೆಯ ವಿಡಿಯೋ ಮುಖಾಂತರ ಭೇಟಿ ಆಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.